ಮಡಿಕೇರಿಯ ಟೌನ್ ಬ್ಯಾಂಕ್ ಅಧ್ಯಕ್ಷರಾಗಿ ಸತೀಶ್ ಪೈ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಟಿ ನಾಗೇಶ್ ಆಯ್ಕೆಯಾಗಿದ್ದು, ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಬಿಎಂ ರಾಜೇಶ್ ಹಾಗೂ ಉಪಾಧ್ಯಕ್ಷರಾಗಿ ಬಿವಿ ರೋಷನ್ ಆಯ್ಕೆಗೊಂಡಿದ್ದಾರೆ. ಡಿಸೆಂಬರ್ನಲ್ಲಿ ಮಡಿಕೇರಿ ಟೌನ್ ಬ್ಯಾಂಕ್ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು.
ಖಡಕ್ ನಿರ್ಧಾರಗಳು ಸರ್, ಅದು ಖುಷಿ.
ಇದು ಅಂತ ಹೇಳಿದ್ರೆ, ತಮ್ಮ ಕೆಲವು ನಿರ್ಣಯ ಇರ್ಬೋದು, ಏನೇ ಇರ್ಬೋದು, ಅದನ್ನು ಗಟ್ಟಿ ಹಿಡಿದು ಅದನ್ನು ಮಾಡಿ ತೋರಿಸಿದ್ದಾರೆ. ಅಲ್ಲದೆ ಆತ್ಮೀಯ ಮಿತ್ರರಾದ ಮನು ಮಂಜುನಾಥರ ವೈಯಕ್ತಿಕವಾಗಿರ್ಬೋದು, ಏನೇ ಇರ್ಬೋದು, ನಮ್ಮೆಲ್ಲರ ಪರವಾಗಿ ಧನ್ಯವಾದ.
ಇದಕ್ಕೆ ಸಹಕರಿಸಿದ ಎಲ್ಲ ನನ್ನ ಸ್ನೇಹಿತರು ಮತ್ತು ನಗರ ಸ ಅಧ್ಯಕ್ಷರಾದ ಮನೋರು ಮತ್ತು ಅಪ್ಪಣ್ಣನವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ಹಿರಿಯರಾದಂಥ ಎಮ್ ಎಲ್ ಎಗಳಾದ ರಂಜನ್ ಅವರು ಮತ್ತು ಬೋಪಯ್ಯ ಸರ್ ಅವರು, ಅವರ ಸಹಕಾರದಿಂದ ಈ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಅದಕ್ಕೆ ಈ ಉಪಾಧ್ಯಕ್ಷ ಸ್ಥಾನಕ್ಕೆ ನನಗೆ ಅಪೇಕ್ಷಿಸಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ಎರಡು ಮಾತು.
माता की, भारतीय जनता पार्टी की, बोलो भारत माता की।
ಓಕೆ ಅಣ್ಣ, ಇಲ್ಲಿ ನೋಡಿ. ಎಸ್.